Hi friends, welcome to my channel. Friends, ಇದನ್ನು ನಾವು ಮೈಸೂರು ಪಾಕ್ ಮಾಡೋದು ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ. ನಾವೇನು ಕಲರ್ ಏನು ಇದಿಲ್ಲ. ಇದಕ್ಕೆ ಕಡಲೆ ತೊಗೊಂಡು ಒಂದು ಬೌಲು, ಒಂದು ಬೌಲಲ್ಲ, ಒಂದು ಮುಕ್ಕಾಲು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ ಇರೋದು ಸ್ವಲ್ಪ ಜರಡಿ ಆಡ್ಕೊಳ್ಳೋಣ ಅದನ್ನು, ಏಕೆಂದರೆ ಗಂಟಿರುತ್ತೆ ಸ್ವಲ್ಪ ಇದ್ದರೆ ನೀಟಾಗಿ ಬರೋದಿಲ್ಲ ಅಂದ್ಬಿಟ್ಟು ಈ ರೀತಿ ಸ್ವಲ್ಪ ಜರಡಿ ಆಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲೇ ಮಾಡೋದು. ನೋಡಿ, ಈ ಥರ ಜರಡಿ ಮಾಡ್ಕೊಂಡ್ರೆ ಈ ಥರ ಗಂಟು ಬರುತ್ತೆ. ಅದನ್ನು ಮತ್ತೆ ನಾವು ಚೆನ್ನಾಗಿ ಕೈಯಲ್ಲಿ ಕಿವುಚಿದ್ರೆ ಅದು ಆಗುತ್ತೆ. ಇವಾಗ ನಾನು ನೋಡಿ ಗಂಟಿರೋದಾಯಿತು. ಈಗ ನಾನು ಅದಕ್ಕೆ ಒಂದು ಮುಕ್ಕಾಲು ಬೌಲು ಸ ಕಡಲೆ ಹಿಟ್ಟಿಗೆ ಅದು ಸಮನಾಗಿ ಒಂದು ಮುಕ್ಕಾಲು ಬೌಲು ತೊಗೊಂಡಿದ್ದು ಸಕ್ಕರೆ ತೊಗೊಂಡಿದ್ದೀನಿ. ಇದು ಒಂದು ಮುಕ್ಕಾಲು ಬೌಲಿದೆ. ಇದನ್ನು ನಾವು ಕರಸ್ಕೊಳ್ಳೋಣ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಕಾಲು ಇದು ತೊಗೊಳ್ಳೋಣ ನೀರು, ಅರ್ಧ ಬೌಲ್ ಬೇಡ. ನೀರಲ್ಲಿ ಕ ಸಕ್ಕರೆ ಒಂದು ಮುಕ್ಕಾಲು ತೊಗೊಂಡು ಅದೇ ಒಂದು ಕಾಲ್ಕಿನ ಒಂದು ಸ್ವಲ್ಪ ಜಾಸ್ತಿ ತೊಗೊಳ್ಳೋಣ. ಈಗ ನಾನು ಸ್ವಲ್ಪ ಒಂದು ಚಿಕ್ಕದು ಬೌಲ್ ತೊಗೊಂಡು ಅದಕ್ಕೆ ಆಯಿಲ್ ಹಾಕೊಂಡಿದ್ದೀನಿ ನೋಡಿ. ತುಪ್ಪನ, ನಂದಿನಿ ತುಪ್ಪ ಇದು, ಆಯಿಲಲ್ಲ, ಸ್ವಲ್ಪ ಆಯಿಲ್ ಹಾಕತ್ತಿದ್ದೀನಿ ಈಗ ಅದಕ್ಕೆ. ಕಡಲೆಕಾಯಿ ಎಣ್ಣೆ ಇದು ನೋಡಿ. ಇವಾಗ ಎಲ್ಲನೂ ಸಕ್ಕರೆ ಕರಗ್ತಾಯಿದೆ. ಅದಕ್ಕೀಗ ಒಂದು ತಟ್ಟೆಗೆ ಸ್ವಲ್ಪ ನಂದಿನಿ ತುಪ್ಪ ಹಾಕ್ಕೊಂಡು ಎಲ್ಲನೂ ಕ್ಲೀನಾಗಿ ಸವರ್ಕೊಳ್ಳೋಣ ಅದನ್ನು. ಈ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ನೋಡಿ ಸಕ್ಕರೆ ಎಲ್ಲ ಪಾಕ ಬಂದಿದೆ. ಈಗ ಪಾಕ ಅಂತ ಏನಿಲ್ಲ, ಒಂದೆಳೆ ಪಾಕ ಅನ್ನತ್ತೀವಲ್ಲ ಅದು ಬಂದ್ರೆ ಸಾಕು. ನೋಡಿ ಅದು ಈಗೆಲ್ಲ ಆಗಿದೆ ನೀಟಾಗಿ. ಇವಾಗ ನೋಡಿ ಕರೆಕ್ಟಾಗಿ ಹದವಾಗಿ ಆಗಿದೆ ಇದು. ನೋಡಿ ಒಂದೆಳೆ ಬಂದಿದೆಲ್ಲ, ಇಷ್ಟಿದ್ರೆ ಸಾಕು. ಇವಾಗ ನಾವು ಕಡಲೆ ಹಿಟ್ಟು ಹಾಕ್ಕೊಂಡು ಎಲ್ಲನೂ ನೋಡಿ ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ. ಗಂಟಾಗ್ದಂಗೆ ಸಣ್ಣ ಉರಿ ಇರಬೇಕು. ನೋಡಿ ಈ ಥರ ಗಂಟೇನಾದ್ರು ಬಂದರೆ ಒಂದು ವೇಳೆ ನಾವೆಲ್ಲನೂ ನೀಟಾಗಿ ಈ ರೀತಿ ಇದು ಮಾಡ್ಕೋಬೇಕಾಗತ್ತೆ. ನೋಡಿ ಈಗೆಲ್ಲ ಗಂಟೆಲ್ಲ ಹೋಗಿದೆ.
ಎಲ್ಲ ನೋಡಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಇಲ್ಲ. ಇದೇ ರೀತಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ ಎಲ್ಲ ನೀಟಾಗಾಯಿತು. ಈಗ ಇದಕ್ಕೆ ನಾವು ಸ್ವಲ್ಪ ತುಪ್ಪ ಬೆ ಪಕ್ಕದಲ್ಲಿ ತುಪ್ಪ ಕರಗ್ಸೋಕೆ ಇಟ್ಟಿದ್ವಲ್ಲ, ಸ್ವಲ್ಪ ಬಿಸಿ ಅದು ಸಾಕದು, ಸ್ವಲ್ಪ ಪಟ್ ಪಟ್ ಅಂತ ಗುಳ್ಳೆ ಬಂದರೆ ಸಾಕು ಸ ತುಪ್ಪ. ಆಗ ಅದನ್ನು ಹಾಕೊಂಡೆಲ್ಲ ನೀಟಾಗಿ ತಿರುಗೋಣ ಒಂದು ಕಡೆಯಿಂದ. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಸಣ್ಣ ಉರಿಲಿರಬೇಕು. ನೋಡಿ ಗಂಟಾಗ್ದಂಗೆ ಕೈ ಆಡಿಸ್ತಾನೇ ಇರಬೇಕು. ಕೈ ತಿರುಗಿಸ್ತಾನೆ ಇದ್ದರೆ ಅದು ಗಂಟಾಗಲ್ಲ, ತಲೆ ಹಿಡಿಯಲ್ಲ. ನೋಡಿ ಈಗೆಲ್ಲ ನೋಡಿ ಅದುವಾಗ ಆಯ್ತಾ ಇದೆಲ್ಲ ಅದ ಬರ್ತಾಯಿದೆ ಇವಾಗ ನೀಟಾಗಿ. ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಈಗ ಹದವಾಗ ಆಗಿದೆ. ಇದು ಒಳ್ಳೆ ಹದ. ಈಗಲೇ ಈ ಟೈಮಲ್ಲಿ ನಾವು ಅದನ್ನು ಎತ್ತಿ ಹಾಕೋಬೇಕು ನೀಟಾಗಿ. ಇದು ಒಳ್ಳೆ ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಎಲ್ಲನೂ ತುಪ್ಪ ಸವರಿ ಬಟ್ಲಿಗೆ ಹಾಕ್ಕೊಂಡು ಪಾತ್ರೆಗೆ ತಟ್ಟೆಗೆ ಹಾಕ್ಕೊಳ್ಳೋಣ. ನಾವು ಇನ್ನೂ ಸ್ವಲ್ಪ ತೆಳುವಿದ್ದಾಗಲೇ ಹಾಕಿದ್ರೆ ಇನ್ನೂ ಒಳ್ಳೆಯದೇ, ಯಾಕೆಂದರೆ ಇದು ಸ್ವಲ್ಪ ಗಟ್ಟಿನೇ ಆಯಿತು, ಸ್ವಲ್ಪ ಲೈಟಾಗಿ, ಇನ್ನೂ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನೋಡಿ ಈ ಥರ ಒಂದು ತಟ್ಟೆಗೆ ಹಾಕೊಂಡು ಎಲ್ಲ ನೀಟಾಗಿ ಒಂದು ಕಡೆಯಿಂದ ಮಾಡ್ಕೋಬೇಕು. ಹೋಮ್ ಮೇಡಲ್ವಾ, ಮನೆ ಅದಕ್ಕೇನು ಬೇರೆ ಹಾಕ ಯಾವ ರೀತಿ ಹಾಕಲ್ವಲ್ಲ, ಏನೂ ಸೈಡ್ ಎಫೆಕ್ಟ್ ಏನಿರಲ್ಲ. ಬರೀ ಕಡಲೆ ಹಿಟ್ಟು ಹಾಕೋದ್ರಿಂದ ಏನು ತೊಂದರೆ ಇಲ್ಲ, ಸಕ್ಕರೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಬಿಸಿ ಸ್ವಲ್ಪ ಬಿಸಿ ಇದ್ದಾಗಲೇ ಈ ರೀತಿ ಚಾಕಲ್ಲಿ ಕಟ್ ಮಾಡ್ಕೊಳ್ಳಿ. ನೀವು ಯಾವ ಡೈಮಂಡ್ ಶೇಪು ಯಾವ ಶೇಪ್ ಬೇಕೋ ಆ ಥರ. ನಾನು ಇದಕ್ಕೆ ಕಲರ್ ಏನು ಹಾಕಿಲ್ಲ, ಇದಕ್ಕೆ ಫುಡ್ ಕಲರು ಕೂಡ ಹಾಕ್ತಾರೆ, ನಾವೇನು ಹಾಕಿಲ್ಲ. ಹಾಗೆ ಡೈರೆಕ್ಟಾಗಿ ನಾವು ಡೈರೆಕ್ಟಾಗಿ ನಾನು ಹಾಗೇನೆ ಕ ಮಾಡಿರೋದು ಕಡಲೆ ಹಿಟ್ಟಲ್ಲಿ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ. ಮಕ್ಕಳಿಗೆಲ್ಲ ರಜೆ ಇರುತ್ತಲ್ಲ ಇವಾಗ, ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ.
ಸ್ವಲ್ಪ ಬಿಸಿದ್ದಾಗಲೇ ಈ ರೀತಿ ನಾವು ನೀಟಾಗಿ ಎಲ್ಲನೂ ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಪೀಸೆಲ್ಲ. ಇದೆಲ್ಲ ಆಗಿದೆ. ಈಗ ತೆಗೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ನೀವು ಕೂಡ ಮನೇಲಿ ಮಾಡಿಕೊಂಡು ಮಕ್ಕಳಿಗೆಲ್ಲ ಕೊಡಿ ರಜಕ್ಕೆ. ಸ್ವಲ್ಪ ಬೇ ಅಲ್ಲಿ ಇಲ್ಲಿ ಹೊರ್ಗಡೆ ಎಲ್ಲವ ತಂದು ಕೊಡೋ ಬದಲು ಫುಡ್ ಕಲರು ಮತ್ತು ಅದಕ್ಕೆ ಕೆಮಿಕಲೆಲ್ಲ ಹಾಕ್ತಾರೆ, ಟೇಸ್ಟ್ ಪೌಡ್ರೆಲ್ಲ ಹಾಕ್ತಾರೆ. ನಾವು ಡೈರೆಕ್ಟಾಗಿ ಏನೂ ಇಲ್ಲದೆ ಮನೇಲಿ ಈ ರೀತಿ ರುಚಿಕರವಾಗಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ನೋಡ್ತಾಯಿದ್ರೆ ಹಾಗೆ ಬಾಯಲ್ಲಿ ನೀರು ಬರ್ತಿದೆ. ನೋಡಿ ಸೂಪರಾಗಿದೆ. ನೀವು ಕೂಡ ಕಡಿಮೆ ನಾವು ಒಂದು ಮುಕ್ಕಾಲು ಬೌಲ್ ಅಷ್ಟೇ ನಾವು ಹಾಕಿದ್ದು ಕಡಲೆ ಹಿಟ್ಟು, ಎಷ್ಟೊಂದಾಗಿದೆ. ಈ ರೀತಿ ಬರೀ ಕಡಲೆ ಹಿಟ್ಟು ಸಕ್ಕರೆಯಿಂದ ಯೂಸ್ ಮಾಡಿರೋದು ನಾವು, ಇನ್ನೇನು ಎಕ್ಸ್ಟ್ರಾ ಏನು ಹಾಕಿಲ್ಲ. ನೀವು ಕೂಡ ಇದೇ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಸೂಪರಾಗಿದೆ. ಟೇಸ್ಟ್ ನೋಡಿದೆ ಇವಾಗ. ನೀವು ರೀತಿ ಇದೆ, ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ, ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, thank you very much.